ಯಾರ್ಯಾರು I love R S S ಅಂತಾರೋ ಅವರೆಲ್ಲ ದೇಶದ್ರೋಹಿಗಳು ಅಂತಾರೆ.
I love R S S ಅನ್ನೋರೆಲ್ಲರೂ ದೇಶದ್ರೋಹಿ.
ಈಗ ಪ್ರಿಯಾಂಕ್ ಖರ್ಗೆ ಒಂದು ಫೇಸ್ ಅಷ್ಟೇ ಅವರ.
ಆರ್ ಎಸ್ ಎಸ್ಗೆ ತಾಲಿಬಾನ್ಗೆ ಏನು ವ್ಯತ್ಯಾಸ ಇಲ್ಲ.
ಅವರ ರಾಜಕೀಯ ಅಸ್ತಿತ್ವಕ್ಕೆ ತೊಂದರೆ ಆಗ್ತಾ ಇದೆ.
ನೋಡಿ ಸರ್, ಸಂಘದ ಏನ್ ನಾನು ಮೊದಲು ಸಂಸ್ಕಾರ ಅಂತ ಹೇಳ್ದೆ, ಮೊದಲಿನ ಸಂಸ್ಕಾರ ನಮ್ ಸಂಘಕ್ಕೆ ಕೊಡೋದೇನ್ ಗೊತ್ತಾ ಸರ್? ತನಗೆ ಸಂಪಾದನೆ ಮಾಡಿದ್ದು ತನಗೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಸರ್. ಈ ಭೂಮಿ ಮೇಲೆ ಈ ಸ್ಲೋಗನ್ ಇರೋ ಅಂತ ಬೇರೆ ಯಾವುದೇ ಸಾಂಸ್ಕೃತಿಕ ಸಂಘಟನೆ ಅಥವಾ ಸಾಮಾಜಿಕ ಸಂಘಟನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ.
ಹೌದೌದು. ಅಲ್ಲ, ಇದು ಈ ಈ ನೆಲದ ಗುಣ, ಇದು ನೆಲದ ಗುಣದ ಪ್ರತಿಧ್ವನಿ.
ಆಮೇಲೆ ಸರ್ ಆ ರೀತಿ ಇಲ್ಲ ಅಂದಿದ್ರೆ ಒಂದು ನೂರು ವರ್ಷ ಒಂದು ಸಣ್ಣ ಕೊಂಕಿಲ್ಲದೆ, ಒಂದು ಸಣ್ಣ ಡೆಂಟಿಲ್ಲದೆ ಅದು ಹೇಗ್ ಸರ್ ಬೆಳೆಯಕ್ ಸರ್ ಇಷ್ಟು ದೊಡ್ಡ ಎಂ ಆರ್ ಆಗಕ್ ಸಾಧ್ಯ?
ಅದು ನೂರ ಐವತ್ತಾರು ದೇಶಗಳಲ್ಲಿ.
ನೂರು ನೂರ್ ಆ ಹೇಗ್ ಸಾಧ್ಯ ಹೇಳಿ ನೋಡೋಣ.
ಹ್ಮ್ ಅಲ್ಲ, ನೀವು ಕೊಂಕಿಲ್ಲ ಅಂದಾಗ ಕೊಂಕುಗಳು ಇದಾವೆ ಅಂತ ಹೇಳ್ತಾರೆ.
ಅಲ್ಲ, ಸಂಘಟನೆಯಲ್ಲಿ ಕೊಂಕಿಲ್ಲ.
ಹಾ ಹಾ, ಸಂಘಟನೆ ಒಳಗಿಲ್ಲ, ಒಳಗಿಲ್ಲ.
ಅವ್ರು ಹೇಳೋದು ನೂರು ಹೇಳ್ಕೊಳ್ತೀರ ಸರ್. ನಾ ಹೇಳ್ತೇನೆ ನೋಡಿ ಸರ್, ನಾ ಹೇಳ್ತೀನಿ.
ಹಾ ಹಾ ಹೇಳಿ.
ನಾನು ಈಗ ಗುಲಾಬ್ ಜಾಮೂನ್ ಅಂದ್ರೆ ಅದರಲ್ಲಿ ಆ ಮೈದಾ ಹಾಕಿದ್ದಾರೆ, ಕೋವಾ ಹಾಕಿದ್ದಾರೆ, ಸಕ್ಕರೆ ಹಾಕಿದ್ದಾರೆ, ಅದಕ್ಕೆ ಏಲಕ್ಕಿ ಹಾಕಿದ್ದಾರೆ, ಲವಂಗ ಹಾಕಿದ್ದಾರೆ, ತುಪ್ಪ ಹಾಕಿದ್ದಾರೆ ಅಂತ ನಾನು ಎಷ್ಟೇ ಚೆನ್ನಾಗಿ ವರ್ಣನೆ ಮಾಡಿದ್ರು ತಿಂದಷ್ಟು ಅನುಭವ ನಿಮ್ಗಾಗುತ್ತಾ?
ಹೌದೌದು, ತಿನ್ಲೇಬೇಕು, ಅನುಭವ.
ಆಗೋದಿಲ್ಲ. ಆದ್ರೆ ನಾನು ಅದನ್ನ ನಿಮ್ಗೆ ಅನುಭವಿಸ್ಬೇಕಂದ್ರೆ ಗುಲಾಬ್ ಜಾಮೂನ್ ರುಚಿ ಏನಂದ್ರೆ ನೀವು ಸವಿಬೇಕು.
ಹೌದು ಹೌದು.
ಸವಿದಾಗ ನಿಮ್ಗೆ ಅದ್ ರುಚಿ ಏನಂತ ಅನುಭವ ಆಗುತ್ತೆ. ಹಾಗೆ ಸಂಘ ನಾನು ನೀವು ಏನು ಅಂತ ನೀವು ನೋಡ್ಬೇಕು, ನಿಜವಾಗ್ಲೂ ತಿಳ್ಕೊಬೇಕಂದ್ರೆ ಒಂದ್ಸರಿ ಒಳಗಡೆ ಬಂದು ನೋಡ್ಬೇಕು, ಆಮೇಲೆ ನಿಮ್ಮ ಅಭಿಪ್ರಾಯ ಏನು.
ಕರ್ನಾಟಕದ ಎಲ್ಲ ಯುವ ಜನತೆಗೆ ನೀವು ಇದೊಂದು ಆಹ್ವಾನ ತರ ಅಂತ ತಿಳ್ಕೊಬೋದಾ?
ಖಂಡಿತವಾಗ್ಲು it's open invite
ಏ ಅಲ್ಲ, ಎಲ್ಲರಿಗೂ ಹೌದು, ಯುವ ಜನತೆಗೆ ಅಂತ ನಾನು ಯಾಕಂದೆ ಅಂದ್ರೆ ಅವರಿಗೊಂದು ಉತ್ಸಾಹ, ಕುತೂಹಲ, ಆಮೇಲೆ ದೇಶ ಕಟ್ಟುವ ಸಾಮರ್ಥ್ಯ ಉಳಿದವ್ರಿಗೆ ಕಂಪೇರ್ ಮಾಡಿದ್ರೆ ಬಹಳ ಇರುತ್ತೆ.
sir.
ಹಂಗಾಗಿ ನಾನು ಯುವ ಜನತೆ ಸ್ಪೆಸಿಫಿಕ್ ಆಗಿ ಹೇಳ್ದೆ.
Sir, ನಾನು ಒಂದು ತೆರೆದ ಆಹ್ವಾನವನ್ನ ನನ್ನ ಎಲ್ಲ ಯುವ ಮಿತ್ರರಿಗೆ ನಿಮ್ಮ ಮುಖಾಂತರ, ನನ್ನ ರಾಷ್ಟ್ರ ಧರ್ಮದ ಮುಖಾಂತರ ಕೊಡ್ತಾ ಇದ್ದೀನಿ.
ಹಾ,
ದಯವಿಟ್ಟು ಬನ್ನಿ, ನೀವು ಒಳಗಡೆ ಬನ್ನಿ, ನೀವು ವಿಷಯ ತಿಳ್ಕೊಂಡು.
ತಿಳ್ಕೊಳ್ಳಿ.
ನಾನು ಹೇಳ್ದಲ್ಲ, ನಾನು ಜಾಮೂನ್ ಉದಾಹರಣೆ ಕೊಟ್ಟೆ, ನೀವು ಯಾರೇ ಹೇಳಿದ್ನ ಕೇಳ್ಬೇಡಿ, ನಾನು ಹೇಳಿದನ್ನ ಕೇಳ್ಬೇಡಿ.
ಜಾಮೂನ್ ಅನ್ನೋದಕ್ಕಿಂತ ಸ್ವಲ್ಪ ಜನರಿಗೆ ಅರ್ಥ ಆಗ್ಲಿ ಅನ್ನಕ್ಕೆ, ನೀವು ತಿಂದೇ ಇರೋದು ಯಾವ್ದೋ ಒಂದು ಸ್ವೀಟ್ ಅಂದ್ಕೋಬೇಡ.
ಹ್ಮ್
ನೀವು ಲೈಫಲ್ಲಿ ಅದನ್ನ ತಿಂದೇ ಇಲ್ಲ. ಸೊ ಅದು ತಿಂದು ಹೆಂಗಿದೆ ಅಂತ ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು ಗೊತ್ತಾಗಲ್ಲ.
ಹಾ ಸರ್,
ನೀವು ತಿಂದ ಮೇಲೆ ಅದೇನು ಅಂತ ಗೊತ್ತಾಗುತ್ತೆ. ಬಂದು ತಿಂದು ನೋಡಿ ಅಂತ.
ಹೌದಲ್ವ ಸರ್? ನಿಜ ಅಲ್ವಾ ಸರ್?
ಹೌದು ಹೌದು ಹೌದು
ಅದೇ ತಾನೇ ಸರಿ. ಈಗ ಭಗವಾನ್ ಬುದ್ಧರು ಸತ್ಯವನ್ನು ಸತ್ಯನೊಂದು ಹೇಳು ಅಂತ ಹೇಳಿದ್ರು. ನಿಮ್ಗೆ ಸತ್ಯದ ದರ್ಶನ ಆಗ್ಬೇಕಂದ್ರೆ ಯಾರು ಹೇಳಿದನ್ ಕೇಳ್ಬೇಕಾ? ನೀವು ಅದನ್ನ ನೋಡಿ ಹೇಳಿದಾಗ ನಿಮ್ಗೆ ಹೆಚ್ಚು ಒಂದು ಕಾನ್ಫಿಡೆನ್ಸ್, ಕನ್ವಿಕ್ಷನ್ ಇಂದ ಹೇಳ್ತೀರಿ. ಸಂಘ ಹಾಗೆ, ನೀವು ಬನ್ನಿ ಒಳಗಡೆ, ನೀವು ಎಲ್ಲಿದ್ದೀರೋ ಅಲ್ಲಿ ಸಂಘದ ಸಂಪರ್ಕಕ್ಕೆ ಬನ್ನಿ. ಒಂದಷ್ಟು ದಿನ, ಒಂದ್ ಮೂರು ತಿಂಗಳು ಆರು ತಿಂಗಳು ನೋಡಿ ಸಂಘದ ಚಟುವಟಿಕೆಗಳು, ಇಲ್ಲೇನಾದ್ರೂ ಸ್ವಾರ್ಥ ಇದೆಯಾ, ದೇಶ ವಿರೋಧಿ ಚಟುವಟಿಕೆಗಳು ನಡೀತಾವ, ದೇಶವನ್ನು ಕಟ್ಟೋದ್ರ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರ, ಪ್ರೇರೇಪಣೆ ಕೊಡ್ತಾರ, ನಿಮ್ಮ ಒಂದು ವೈಯಕ್ತಿಕವಾಗಿ ನೀವು ಬೆಳೆಯೋದ್ರ ಬಗ್ಗೆ ನಿಮ್ಗೆ ಗಮನ ಹರಿಸ್ತಾರ, ಅದನ್ನ ನೋಡಿ ನೀವು ಫಸ್ಟ್.
ನೀವು ನೋಡಿ ನಿಮ್ಗೆ ಸರಿ ಅನ್ಸದೆ ಒಪ್ಕೊಳ್ಳಿ, ಸರಿ ಇಲ್ಲ ಅಂದಾಗ ನೀವು ಅದ್ರ ಬಗ್ಗೆ ಅಲ್ಲೇ ಹೇಳಿ, ಇಂಥ ವಿಷಯ ನಮ್ಗೆ ಸರಿ ಅನ್ಸ್ಲಿಲ್ಲ.
ಅಲ್ಲ, ಮೂರ್ ತಿಂಗಳು ಬಹಳ ಟೆಸ್ಟ್ ಮಾಡೋರಿಗೆ ಬೇಕಾಗ್ಬೋದು. ಒಂದ್ ಎರಡ್ ಮೂರ್ ವಿಸಿಟಿಗೆ ಅವರಿಗೆ ಸತ್ಯಾಸತ್ಯತೆ ಒಂದು ಅನುಭವ ಸ್ಟಾರ್ಟ್ ಆಗ್ಬಿಡುತ್ತೆ. ಫಸ್ಟ್ ವಿಸಿಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು. ಅಂದ್ರೆ ನಾವು ಒಟ್ಟು ನೀವು ಒಳಗಡೆ ಬನ್ನಿ ಸರ್.
ಹೌದು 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 ಹೌದು.
ಈಗ ನಾವು ಇವರು ಸ್ಟುಡಿಯೋನಲ್ಲಿ ಕುಳಿತಿದ್ದೀವಿ, ಇದು ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ ಹೇಳ್ಬೇಕಂದ್ರೆ ನಾವು ಒಳಗಡೆ ಬಂದ್ ನೋಡ್ಬೇಕಾ, ಹೊರಗಡೆ ನಾನು ಹೇಳ್ಬೇಕಾ?
ಬಾಗ್ಲು ಮುಚ್ಚಿದಾಗ ಹೆಂಗ್ ಗೊತ್ತಾಗುತ್ತೆ?
ಅದಕ್ಕೆ ನೀವು ಇಲ್ಲಿ ಏನೋ ಸರಿ ಇಲ್ಲ ಅಥವಾ ಏನೋ ಸರಿ ಇದೆ ಅಂತ ನೋಡ್ಬೇಕಂದ್ರೆ ಒಳಗಡೆ ಬಂದಾಗ ನಿಮ್ಗೆ ಅನುಭವ ಆಗುತ್ತೆ. ಅವಾಗ ಹೇಳಿ ನಿಮ್ಗೆ ಇಲ್ಲಿ ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ, ಅವಾಗ ನಾನು ಕೇಳ್ತೀನಿ.
ಅಂದ್ರೆ ಈ ಷಡ್ಯಂತ್ರಗಾರ, ನಾನು ಸ್ವಲ್ಪ ಷಡ್ಯಂತ್ರಗಾರರು ಅಂತೀನಿ, ಯಾಕಂದ್ರೆ ಅವರಿಗೆ ನಿಜವಾಗ್ಲೂ ಅವ್ರು ಏನ್ ಸಂಘದೊಳಗೆ ಬಂದ್ ನೋಡಿಲ್ಲ, ಹೊರಗಡೆಯಿಂದ ಸಂಘದಿಂದ ಅವರಿಗೆ ರಾಜಕೀಯವಾಗಿ ಸಂಘ ಸಶಕ್ತವಾದಂಗೆ, ನಮ್ಮ ದೇಶ ಸದೃಢವಾದಂಗೆ, ದೇಶ ಪ್ರೇಮ ಜಾಗೃತವಾದಂಗೆ ಅವರ ರಾಜಕೀಯ ಅಸ್ತಿತ್ವಕ್ಕೆ ತೊಂದರೆ ಆಗ್ತಾ ಇದೆ. ಹಂಗಾಗಿ ಇವರು ಷಡ್ಯಂತ್ರ ಮಾಡಿ ಹೇಗಾದ್ರೂ ಮಾಡಿ ಸಂಘದ ಶಕ್ತಿಯನ್ನು ಕುಂದಿಸುವ ಪ್ರಯತ್ನ ಮಾಡೋ ಷಡ್ಯಂತ್ರಗಾರರಿದ್ದಾರಲ್ಲ, ಅವರ ಮಾತನ್ನ ನಂಬಬೇಡಿ ಅಂತ ಹೇಳ್ತಾ ಇದ್ದೀರಾ ನೀವು. ನೀವು ಬಂದು ನೋಡಿ, ಸತ್ಯ ಅರಿವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಅದಕ್ಕೆ ಅದೇ ಸರ್,
ಇದು ಬಹಳ ಒಳ್ಳೆ ಆಹ್ವಾನ.
ಹೌದು.
ರಾಜ್ಯದ ಪ್ರತಿಯೊಬ್ಬರು ಇದನ್ನ ಕನ್ಸಿಡರ್ ಮಾಡಿ ದಯವಿಟ್ಟು ಒಂದ್ಸರಿ ಒಂದು ವಿಸಿಟ್ ಆರ ಮಾಡಿ ಅಂತ ಅಟ್ಲೀಸ್ಟ್.
ಒಂದ್ಸರಿ ಒಂದ್ಸರಿ ಖಂಡಿ ಖಂಡಿತವಾಗ್ಲು ಸರ್.
ಸರಿ,
ಇದನ್ನೇ ಹೇಳಿದ್ದು ನಾನು ಪ್ರಾರಂಭದಲ್ಲಿ ಹೇಳಿದೆ, ಸಿ it believe.
Believe it.
ಸಂಘನೂ ಅದ್ರಲ್ಲೇನೆ ನಂಬಿಕೆ ಇರೋದು. ಸಂಘಕ್ಕೆ ನಂಬಿಕೆ ಯಾವ್ದ್ರಲ್ಲಿ ಇದಾರೆ ಅಂದ್ರೆ ನೀವು ಅದನ್ನ ನಂಬೇಕಾ ನೋಡಿ, ಅದನ್ನ ನೋಡದೆ ಒಪ್ಕೋಬೇಡಿ. ಯಾರೋ ಏನೋ ಹೇಳಿದ್ರು, ಯಾರೋ ವಾಟ್ಸಪ್ ಅಲ್ಲಿ ಏನೇ ಹಾಕಿದ್ರು, ಯಾರೋ ಒಂದ್ ಬೈಟ್ ಕೊಟ್ರು ಟಿವಿ ಅವ್ರಿಗೆ, ಇನ್ನೆಲ್ಲೋ ಒಂದು ಅದಲ್ಲ. ನಾವು ವಿಚಾರವಂತರು ವಿಚಾರವಂತರು ವಿಚಾರನ ಹೇಗೆ ಒಪ್ಕೋಬೇಕು ಅಂದ್ರೆ ಅದನ್ನ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸ್ ನೋಡು ಅಂತ ಇದೆ ಸರ್.
ಹೌದು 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 ಹೌದು
ನಮ್ಮ ಧರ್ಮದಲ್ಲಿ ನಮ್ಮ ದೇಶದಲ್ಲಿ ಹೇಳಿದ್ದಾರೆ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸ್ ನೋಡು. ಆ ಪ್ರಮಾಣಿಸ್ ನೋಡಿ ನೀವು ಅದ್ ಯಾವ್ದು ಸರಿ ಇದ್ದಾಗ ಒಪ್ಕೊಳ್ಳಿ, ಸರಿ ಇದ್ದಾಗ ತಿರಸ್ಕಾರ ಮಾಡಿ, ಸರಿ ಇದ್ದಾಗ ಪುರಸ್ಕರಿಸಿ.
ಹೌದು ಹೌದು ಹೌದು. ಅದನ್ನ ತಿಳ್ಕೊಳ್ಳೋ ಮುಂಚೆನೆ ಯಾರೋ ಹೇಳಿದ್ರು ಅಂತ ಅದನ್ನ ನಂಬಕ್ ಹೋಗ್ಬೇಡಿ ಅಂತ.
ತಪ್ ತಪ್ಪದು.
ಈ ಸಾಮಾಜಿಕ ಜಾಲತಾಣಗಳ ಯುಗದಲ್ಲಿ ಇದೊಂದು ಡೇಂಜರ್ ಇದೆ ಸರ್. ಏನಂದ್ರೆ ವಿಚಾರ ಬಹಳ ಬೇಗ ಹರಿದಾಡ್ಬಿಡುತ್ತೆ. ಆಮೇಲೆ ಏನೋ ಒಂದು ವಿಡಿಯೋ ನೋಡಿ ಯಾವ್ದೋ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತೀವಿ, ಇದು ಹಿಂಗೆ ಅದ್ ಹಿಂಗೆ ಅಂತೇಳಿ ನಿರ್ಧಾರಕ್ಕೆ ಬಂದ್ಬಿಡ್ತೀವಿ. ಹಾಗಾಗಿ ಇದೊಂದು ಚಾಲೆಂಜಿಂಗ್ ಟೈಮ್ ಕೂಡ. ವಿಚಾರ ಬಹಳ ಸ್ಪೀಡಾಗೂ ಟ್ರಾವೆಲ್ ಆಗುತ್ತೆ. ಆಮೇಲೆ ನಾವೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಥ ಮಾಡ್ಕೊಳ್ಳುವ ಸ್ಥಿತಿ ಸ್ವಲ್ಪ ಕಮ್ಮಿ ಇದೆ. ಯು ಯುವ ಜನತೆಗೆ ಸ್ಪೂನ್ ಫೀಡಿಂಗ್ ಬೇಕು, ಅವರಿಗೆಲ್ಲ ರೆಡಿ, ನೀವು ತಿನ್ನಕ್ ಕೊಟ್ರೆ ತಿನ್ನಕ್ ರೆಡಿ ಇದ್ದಾರೆ, ನೀವೇ ಸ್ವಲ್ಪ ನೋಡ್ರಪ್ಪ ಅಂದ್ರೆ ಸ್ವಲ್ಪ ಕಷ್ಟ ಇದೆ. ಇದ್ರೊಳಗಡೆ ಅವ್ರು ಅಟ್ಲೀಸ್ಟ್ ಇಷ್ಟಾರ ಮಾಡ್ಬೇಕಂತ ಅನ್ಸುತ್ತೆ.
ನೀವು ಹೇಳೋದು ಭಾಗಶಃ ಸರಿ, ಆದ್ರೆ ತುಂಬಾ ಜನ ಯುವಕರು ತುಂಬಾ ಜನ ಯುವಕರು ಇವತ್ತು ಬುದ್ಧಿವಂತರಿದ್ದಾರೆ, ಪ್ರಬುದ್ಧರಿದ್ದಾರೆ.
ಅಲ್ಲ, ಎಲ್ಲ ತರದವ್ರು ಇದ್ದಾರೆ, ಎಲ್ಲ ತರದವ್ರು. ಹೌದು ಹೌದೌದು ಹೌದು ಹೌದು ಹೌದು
ನೀವ್ ಹೇಳಿದ ತಕ್ಷಣ ಅವ್ರು ಫಾರ್ವರ್ಡ್ ಮಾಡಲ್ಲ, ಅವ್ರು ಹೋಗ್ತಾರೆ, ಅದನ್ನೆಲ್ಲ ಸರಿ ಇದೆಯಾ ತಪ್ಪಿದ್ಯಾ ಅಂತ. ಇವತ್ತು ಎಲ್ಲ ಫಿಂಗರ್ ಟಿಪ್ಸ್ ಅಲ್ಲಿ ಇನ್ಫಾರ್ಮೇಶನ್ ಇದೆ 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 ಅದೇ ಭಾಗಶಃ ಅಂತ ನಾನು ಹೇಳ್ದೆ.
ಇದೆ ಇದೆ ಬಟ್ ಸ್ವಲ್ಪ ಜನ ಇದ್ದಾರೆ ಸರ್, ನೀವ್ ಹೇಳೋ ತರ ಇದೆ. ಹೌದು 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 ಕರೆಕ್ಟ್.
ಇವತ್ತು ಯುವಕರಿದ್ದಾರೆ ಸರ್. ಇವತ್ತು ಸಂಘ ಯಾವ ಮಟ್ಟದಲ್ಲಿ ಯುವಕರ ಮೇಲೆ ಪ್ರಭಾವ ಬೀರಿದೆ ಅನ್ನೋದಕ್ಕೊಂದು ಉದಾಹರಣೆ ಕೊಡ್ತೇನೆ.
ಹಾ, ಹೇಳಿ ಹೇಳಿ.
ಶತಾಬ್ದಿ ತುಂಬಿದಂತ ಸಂಘದ್ದು ಹನ್ನೆರಡನೇ ತಾರೀಕು ನನ್ನೂರು ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಪಥಸಂಚಲನ ಇತ್ತು. ನಾವು ಏನ್ ಮಾಡಿದ್ವಿ, ಒಂದು ಐದು ನೂರು ಜನನ ನಿರೀಕ್ಷೆ ಇಟ್ಕೊಂಡು ಅಷ್ಟು ಜನಕ್ಕೆ ವ್ಯವಸ್ಥೆ ಮಾಡ್ಕೊಂಡು ನಮ್ಮ ಶಾಲೆ, ನಾನು ಯಾವ ಶಾಲೆನಲ್ಲಿ ನಾನು ಸಂಘದ ಶಾಖೆಗೆ ಹೋಗಿದ್ದೆ, ಮೈದಾನದಲ್ಲಿ ಎಲ್ರಿಗೂ ಬರಕ್ ಆ ಮೈದಾನದಲ್ಲಿ ಬಂದ್ವಿ ಸರ್.
ನೀವು ಫಸ್ಟ್ ಹೋಗಿ ಇದ್ರಲ್ಲ.
ನಾವು ನಮ್ ಗಣವೇಶ ಇರ್ಬೋದು ಎಲ್ಲಾನು ಒಂದ್ ಐನೂರು ಜನಕ್ಕೆ ಅಂತಾನು ಹೇಳಿ ಆ ಎಲ್ಲಾನು ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸರ್. ನಮ್ಮದು ಪಥಸಂಚಲನ ಶುರು ಆಗಿದ್ದ ಆದಾಗ ನಾವು ಸಂಖ್ಯೆಗಳು ತಗೊಳ್ತೀವಿ, ಎಂಟ್ನೂರ ತೊಂಬತ್ತು ಜನ ಇದ್ದಾರೆ ಸರ್. ಎಷ್ಟು?
ಎಂಟ್ನೂರ ತೊಂಬತ್ತು.
ಐನೂರಲ್ಲಿ ಎಂಟ್ನೂರ್.
ಇದು ಮಾರ್ಕೆಟಿಂಗ್ ಅಲ್ಲ, ಇದು ಸ್ವಯಂ ಪ್ರೇರಿತ.
ಅಂದ್ರೆ ಸ್ವಯಂ ಪ್ರೇರಿತ ಬಂದರು. ಅಂದ್ರೆ ಸಂಘ ಇವತ್ತು ಸಮಾಜವನ್ನ ತಲುಪಿದೆ.
ಹೌದು,
ಯುವಕರು ಸಂಘವನ್ನ ಒಪ್ಕೊಂಡಿದ್ದಾರೆ. ಇದು ನಾನು ಬರೀ ಅತಿವಿಲ್ಲದ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ.
ಹಾ ಹಾ
ಇವತ್ತು ನೀವು ಮಾಧ್ಯಮ, ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣ ನೋಡಿದ್ರೆ ಎಲ್ಲಾ ಕಡೆ ಸಂಘದ ಪಥಸಂಚಲನ ನಿಮ್ಗೆ ಕಣ್ಣು ಹರಿಸಿದಷ್ಟು ಸ್ವಯಂ ಸೇವಕರು ಪಥಸಂಚಲನದಲ್ಲಿದ್ದಾರೆ.
ಅಲ್ಲ, ಇದು ಇದೇ ಅಲ್ಲ, ಮೋಸ್ಟ್ಲಿ ಇದೇ ಅವರಿಗೆ ಭಯ ತರಿಸ್ತಾ ಇದ್ದಾನೆ ಅಂತ. ಅಂದ್ರೆ ಸಂಘ ಎಲ್ಲ ಕಡೆ ಸಂಘದ ವಿಚಾರಧಾರೆ ಸ್ಪ್ರೆಡ್ ಆಗ್ತಾ ಇದೆ, ಸಂಘದ ಏನು ಪಥಸಂಚಲನಗಳಲ್ಲಿ ಏನು ಇಷ್ಟೆಲ್ಲ ಜನ ಸೇರ್ತಾ ಇದ್ದಾರೆ, ಜನ ಎಲ್ಲ ಹೂವಿನ ಮಳೆ ಸುರಿಸ್ತಾ ಇದ್ದಾರೆ, ಸಾಮಾನ್ಯ ಜನರು ಯಾರು ಪಥಸಂಚಲನ ಮಾಡ್ಬೇಕಾದ್ರೆ ಓದ್ ಹಿಂಗೆ ಬೆಳೆದು ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಭಯ ಸ್ಟಾರ್ಟ್ ಆಗಿ ಈಗೇನೊಂದು ಆ ಕಾಂಗ್ರೆಸ್ಸಿನ ಪ್ರಿಯಾಂಕ್ ಖರ್ಗೆ ಅವರು, ನೇರವಾಗಿ ಅವ್ರ ಹೆಸರು ಹೇಳ್ಬೇಕು ಯಾಕಂದ್ರೆ ಅವರು ಹೇಳಿದ್ದಾರೆ. ಹಂಗಾಗಿ ಯಾರ್ಯಾರು I love R S S ಅಂತಾರೋ ಅವರೆಲ್ಲ ದೇಶದ್ರೋಹಿಗಳು ಅಂತಾರೆ.
I love R S S ಅನ್ನೋರೆಲ್ಲರೂ ದೇಶದ್ರೋಹಿನೇ.
ಆಮೇಲೆ ಬಿ ಕೆ ಹರಿಪ್ರಸಾದ್ ಅವರು ಭಾರತದ ತಾಲಿಬಾನ್ ಆರ್ ಎಸ್ ಎಸ್ ಅಂತ ಹೇಳ್ತಾರೆ.
ಅವರು ಭಾರತ ದೇಶದ ತಾಲಿಬಾನ್ಗಳವರು.
ಈಗ ಈ ರೀತಿಯ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಸೊ ಇದಕ್ಕೆ ನೀವೇನ್ ಹೇಳಕ್ ಇಷ್ಟ?
ಪ್ರಕೃತಿನಲ್ಲಿ ಒಂದು ನಿಯಮ ಇದೆ. ಅಗ್ರೆಷನ್ ಯಾವಾಗ ಬರುತ್ತೆ ಅಂದ್ರೆ ನಿಮ್ಮ ಅಸ್ತಿತ್ವಕ್ಕೆ ತೊಂದರೆ ಬಂದಾಗ ಅಗ್ರೆಷನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀವು ಯಾರನ್ನ ಒಬ್ಬರು ಅಟ್ಯಾಕ್ ಮಾಡ್ತೀರಾ, ಅವ್ರನ್ನ ಬೈತೀರಾ, ಅವ್ರ ಮೇಲೆ ಕೋಪ ಮಾಡ್ಕೊಳ್ತೀರಾ ಅಂತಂದ್ರೆ ನಿಮ್ಗೆ ನಿಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದಿದೆ ಅಂತ ಅರ್ಥ ಅದು.
ಅಯ್ಯೋ, ನನ್ನ ನಂದೇ ಉಳಿಗಾಲ ಇದೇನೋ ಇಲ್ಲೋ ಅನ್ನೋ ಪರಿಸ್ಥಿತಿ. ಹಾ
ಈಗ ಪ್ರಿಯಾಂಕ್ ಖರ್ಗೆ ಒಂದು ಫೇಸ್ ಅಷ್ಟೇ, ಅವರ ಅವ್ರ ಮುಖಾಂತರ ಮಾತಾಡ್ತಾ ಇದಾರೆ.
ಹಾ
ಆದ್ರೆ ಇವತ್ತು
ಅಲ್ಲ, ನಂಗೆ ಇನ್ನೊಂದು ಇದ್ರೊಳಗೆ ಅವ್ರ ಮುಖಾಂತರನೇ ಬೇಕು ಅಂತೇಳಿ ಅವ್ರು ಹಿಂದುಳಿದ ವರ್ಗದವರು ಹೇಗಾದ್ರೂ ಮಾಡಿ ಸಂಘದವರು ಸಂಘದ ವಿರುದ್ಧ ಹಿಂದುಳಿದ ವರ್ಗದ ಜನತೆಯನ್ನ ಎತ್ತಿ ಕಟ್ಟೋಣ ಅನ್ನುವ ಒಂದು ಪ್ಲಾನಿಂಗ್ ಭಾಗ ಅಂತ ಅನ್ಸುತ್ತೆ ಸರ್. ಅದಕ್ಕೆ ಅವ್ರ ಮೂಲಕನೇ ಮಾತಾಡ್ಸ್ತಾ ಇದಾರ ಅಂತ.
ಅಲ್ಲ ಅಲ್ಲೇ ಅಲ್ಲೇ ಬರ್ತಾ ಇದ್ದೀನಿ. ನೀವು ತುಂಬಾ ಬಲಶಾಲಿಗಳಾದ್ರೆ ಯಾರ ಮೇಲಾದ್ರೂ ಹೊಡೆಯಕ್ ಹೋಗ್ತೀರಾ, ಗಲಾಟೆ ಮಾಡಕ್ ಹೋಗ್ತೀರಾ? ನಿಮ್ ಬಲ ನಿಮ್ಗೆ ಗೊತ್ತಿರುತ್ತೆ, ಸುಮ್ನೆ ಇರ್ತೀರಾ.
ಸುದ್ದಿ ಬಂದ್ರೆ ನೋಡೋಣ.
ಬಲಹೀನ ಮಾತ್ರ ಬಲಹೀನ ಮಾತ್ರ ಅವನು ಬೇರೆಯವ್ರ ಮೇಲೆ ಅಗ್ರೆಷನ್ ತೋರಿಸ್ತಾನೆ, ಕೋಪ ಮಾಡ್ಕೊಳ್ತಾನೆ, ಅಟ್ಯಾಕ್ ಮಾಡಕ್ ಹೋಗ್ತಾನೆ. ಇವತ್ತು ದೇಶದ ಕಾಂಗ್ರೆಸ್ಗೆ ಅಸ್ತಿತ್ವದ ಪ್ರಶ್ನೆ ಎದುರಾಗಿದೆ.
ಹೌದು,
ಕಳೆದ ಹನ್ನೊಂದು ವರ್ಷದಲ್ಲಿ ಅವರು ಕೇಂದ್ರದಲ್ಲಿ ಸರ್ಕಾರ ಮಾಡಕ್ಕಾಗಲಿಲ್ಲ. ಕೇವಲ ಈ ರಾ ದೇಶದಲ್ಲಿ ಮೂರು ಕಡೆ ಸರ್ಕಾರ ಮಾಡ್ತಾ ಇದ್ದಾರೆ, ಎಲ್ಲ ಎಲ್ಲ ಕಳ್ಕೊಂಡಿದ್ದಾರೆ.
ರಾಜ್ಯಗಳು ಆಲ್ಮೋಸ್ಟ್ ಕಳ್ಕೊಂಡು ಅದೇ ಒಂದ್ ಮೂರ್ ಕಡೆ ಇದ್ದಾರೆ.
ಇವತ್ತು ನಾನು ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾನು ರಾಷ್ಟ್ರಧರ್ಮದ ಮುಖಾಂತರ ಒಂದು ಪ್ರಶ್ನೆಯನ್ನ ಕೇಳ್ತೀನಿ ಸರ್. ನಾವು ಎರಡು ವಿಷಯಕ್ಕೆ ಮನುಷ್ಯ ಅಂದ್ಕೊಂಡು ನೈತಿಕತೆ ಇಟ್ಕೋಬೇಕಾಗುತ್ತೆ ಕನಿಷ್ಠ.
ಯಾವ್ದಕ್ಕೆ ಅಂದ್ರೆ ಒಂದು ಪ್ರಶ್ನೆ ಕೇಳೋದಕ್ಕೆ, ಇನ್ನೊಂದು ಸಲಹೆ ಕೊಡೋದಕ್ಕೆ. ಇವೆರಡಕ್ಕೂ ನಮ್ ನೈತಿಕತೆ ಬೇಕೇ ಬೇಕು. ಉದಾಹರಣೆ ನಾನು ಹೇಳ್ಬೇಕಂದ್ರೆ, ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬರು ಮಹಿಳೆ ಒಂದ್ ಹತ್ತು ವರ್ಷದ ಮಗನ್ ಕರ್ಕೊಂಡ್ ಬಂದು, ಆ ಸ್ವಾಮೀಜಿ ಇವನು ತುಂಬಾ ಬೆಲ್ಲ ತಿಂತಾನೆ, ಇವನ್ಗೊಂದ್ ಸ್ವಲ್ಪ ಬುದ್ಧಿ ಹೇಳಿ ನೀವು ಅಂತ. ಅದಕ್ಕೆ ಆ ಮಹಿಳೆಗೆ ಪರಮಹಂಸರ ಸ್ವಾಮೀಜಿ ಹೇಳ್ತಾರೆ, ಹತ್ತು ದಿನ ಆದ್ಮೇಲೆ ಈ ಮಗನ್ ಕರ್ಕೊಂಡ್ ಬಮ್ಮ ಅಂತ. ಹತ್ತು ದಿನ ಆದ್ಮೇಲೆ ಅವ್ರು ಕರ್ಕೊಂಡ್ ಹೋಗ್ತಾರೆ ಮಹಿಳೆ, ಇವತ್ತು ಪರಮಹಂಸರು ನನ್ನ ಮಗನಿಗೆ ಬೆಲ್ಲ ತಿನ್ನೋದು ಬಿಡಿಸ್ತಾರೆ ಅಂತ ಹೇಳಿ.
ಹ್ಮ್
ಯಾಕಂದ್ರೆ ಅವ್ನ ಹುಡುಗ ತುಂಬಾ ಬೆಲ್ಲ ತಿಂತಿರ್ತಾನೆ. ಅವನು ಅವ್ರ ಮಗ ಮಗನ್ ಕರ್ಕೊಂಡ್ ಬರ್ತಾರೆ ಪರಮಹಂಸರು, ಹೇ ಮಗು ಇವತ್ತಿಂದ ನೀನು ಬೆಲ್ಲ ತಿನ್ಬೇಡ ಅಂತ ಹೇಳ್ತಾರೆ. ಆ ಮಹಿಳೆಗೆ ಇರಿಟೇಟ್ ಆಗ್ಬಿಡ್ತಾರೆ, ಇಷ್ಟು ಮಾತು ಹೇಳಕ್ಕೆ ಹತ್ತು ದಿನ ಸಮಯ ಬೇಕಾಗಿತ್ತ, ಅವತ್ತೇ ಹೇಳ್ಬಹುದಾಗಿತ್ತಲ್ಲ, ಯಾಕೆ ನೀವು ಏನ್ ಸ್ವಾಮೀಜಿ ನೀವು ಅದನ್ನೇ ಹೇಳ್ಬೇಕಾಗಿತ್ತ ಅಂತ.
ಅವತ್ತೇ ಹೇಳ್ಬಿಡ್ಬೋದಿತ್ತಲ್ಲ.
ನೋಡಮ್ಮ, ನಾನು ಇದನ್ನ ಹೇಳಿದ್ದೆ ಯಾಕೆ ಅಂದ್ರೆ, ನಾನು ತುಂಬಾ ಪ್ರತಿದಿನ ಬೆಲ್ಲ ತಿಂತಾ ಇದ್ದೆ, ನಾನ್ ತಿನ್ಕೊಂಡು ಮಗುಗೆ ಹೇಳೋದಕ್ಕೆ ನನ್ಗೊಬ್ಬ ಮನ್ಸಾಕ್ಷಿ ಒಪ್ಲಿಲ್ಲ, ನನ್ಗೊಂದ್ ನೈತಿಕತೆ ಬೇಕು.
ಹೌದು
ನಾನು ಈ ಹತ್ತು ದಿನದಲ್ಲಿ ಬೆಲ್ಲ ತಿಂದದ್ ಬಿಟ್ಬಿಟ್ಟೆ, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ ಅಂತ.
ಹೌದು, ಸತ್ಯ ಸತ್ಯ.
ಹಾಗಾಗಿ ಸಲಹೆ ಕೊಡ್ಬೇಕಾದ್ರೂ ಅಷ್ಟೇ ಸರ್, ನಾನು ಏನು ಅಭ್ಯಾಸ ಮಾಡಿ ಪ್ರಾಕ್ಟೀಸ್ ಮಾಡಿ ನನ್ನ ಜೀವನದಲ್ಲಿ ಅದನ್ನೇ ಸಲಹೆ ಕೊಡ್ಬೇಕು, ಯಾವ್ದಂದ್ರೆ ಅದನ್ನ ಕೊಡಕ್ ಹೋಗ್ಬಾರ್ದು.